ಮಕ್ಕಳಿಗೆ ಇಷ್ಟವಾಗುವಂತಹ ಸಿಂಪಲ್ ಪಲಾವ್ ರೆಸಿಪಿಯನ್ನು ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ.
ತೊಳೆದಂಥ ಅಕ್ಕಿ ಒಂದು ಲೋಟ, ಅದಕ್ಕೆ ಎರಡು ಲೋಟದಷ್ಟು ನೀರು, ಹಸಿ ಶೇಂಗಾ ಬೀಜ ಒಂದು ಬೌಲು, ನೆನೆಸಿಟ್ಟಂತಹ ವಟಾಣಿ ಒಂದು ಬೌಲು, ಎರಡು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಆಲೂಗಡ್ಡೆ, ನಾಲ್ಕೈದು ಹಸಿಮೆಣಸು, ಒಂದು ಸಣ್ಣ ಶುಂಠಿ ಸಣ್ಣಗೆ ಹೆಚ್ಚಿದಂಥದ್ದು, ಒಂದು ಬೌಲು ಹೂಕೋಸು, ಕರಿಬೇವು, ಒಂದು ಚಮಚದಷ್ಟು ಅರಿಶಿಣ, ಜಜ್ಜಿದಂತಹ ಒಂದು ಎಂಟು ಹತ್ತು ಬೆಳ್ಳುಳ್ಳಿ, ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ ಒಂದು ನಾಲ್ಕು ಲವಂಗ, ಒಂದು ಬೌಲು ಕ್ಯಾರೆಟು, ಒಂದು ಬೌಲು ಟೊಮೆಟೊ. ಅಂದರೆ ಒಂದು ಬೌಲ್ ಅಂತ ಹೇಳಿದರೆ ಮೂರಿಂದ ನಾಲ್ಕು ಟೊಮೆಟೊ, ಒಂದು ಕ್ಯಾರೆಟು ಸಣ್ಣಗೆ ಹೆಚ್ಚಿದಂಥದ್ದು, ಒಂದು ಹದಿನೈದರಿಂದ ಇಪ್ಪತ್ತು ಬೀನ್ಸು, ಒಂದು ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಐದರಿಂದ ಆರು ಚಮಚದಷ್ಟು ತುಪ್ಪ. ಸಣ್ಣ ಉರಿಯಲ್ಲಿ ಕುಕ್ಕರನ್ನು ಇಟ್ಟು ಐದರಿಂದ ಆರು ಚಮಚದಷ್ಟು ತುಪ್ಪನ ಹಾಕಬೇಕು. ಸಾಸಿವೆ ಒಂದು ಚಮಚ, ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಕೆಂಪಾಗುವವರೆಗೆ ಸಣ್ಣ ಉರಿಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಸಾಸಿವೆ ಪಟ ಪಟ ಅಂತ ಹೊಟ್ಟಿದ ಮೇಲೆ ಒಗ್ಗರಣೆ ಸೊಪ್ಪು ಹಾಕಬೇಕು. ನಂತರ ತೊಳೆದಿಟ್ಟಂತಹ ಸಣ್ಣಕ್ಕಿನ ಹಾಕಬೇಕು. ಆಮೇಲೆ ಅದನ್ನು ತುಪ್ಪದ ಜೊತೆ ಕರಿಬೇವು ಬೆಳ್ಳುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಅನ್ನ ಬಿಡುಗಲು ಬಿಡುಗಲಾಗಿ ಸಿಗುತ್ತೆ. ಪಲಾವ್ ಜೊತೆಯಲ್ಲಿ ಬಿಡುಗಲು ಬಿಡುಗಲಾಗಿ ಅನ್ನ ನೋಡ್ಬೋದು. ನಂತರ ಕೊಚ್ಚಿಟ್ಟಂತಹ ಟೊಮೆಟೊ ಎರಡು ಅದನ್ನು ಕಲಸಬೇಕು. ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಹಾಕಿ ಕಲಸಬೇಕು. ಆಮೇಲೆ ಬೌಲಲ್ಲಿ ಹೆಚ್ಚಿಟ್ಟಂತಹ ನೀರುಳ್ಳಿ, ನಂತರ ಶುಂಠಿ ಮತ್ತು ಹಸಿಮೆಣಸು, ಕ್ಯಾರೆಟು ಒಂದು ಕ್ಯಾರೆಟು, ನಂತರ ಹಸಿ ಶೇಂಗಾ ಬೀಜ, ಬೀನ್ಸು, ನೆನೆಸಿಟ್ಟಂತಹ ವಟಾಣಿ, ಹೆಚ್ಚಿಟ್ಟಂತಹ ಆಲೂಗಡ್ಡೆ, ಹೂಕೋಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಒಂದೂವರೆ ಚಮಚದ ಒಳಗೆ ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ನೀರು ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರು ಹಾಕಬೇಕು. ಮತ್ತು ಸ್ವಲ್ಪ ಅರಿಶಿನ ಹುಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹುಡಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಕಲಸಬೇಕು. ಉಪ್ಪೆಲ್ಲ ಎಲ್ಲ ಪದಾರ್ಥಗಳಿಗೂ ಸೇರುವ ಹಾಗೆ ತರಕಾರಿ, ಅಕ್ಕಿ ಎಲ್ಲ ಸೇರಿ ಕಲಸಿ ಚೆನ್ನಾಗಿ ಕಲಸ್ಬೇಕು, ಎಲ್ಲದರ ಜೊತೆಗೆ ಸೇರಿಕೊಳ್ಳುವ ಹಾಗೆ.
ವಿಸಿಲ್ ಮಾಡಿ ಸಾಕು.
ಈ ರೀತಿ ಇಂಗ್ರೀಡಿಯೆಂಟ್ಗಳನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಕುಕ್ಕರನ್ನು ಎರಡು ವಿಸಿಲ್ ಹಾಕಿ ದೊಡ್ಡ ಉರಿಲಿ ಎರಡು ವಿಸಿಲನ್ನು ಹಾಕಬೇಕು.
ರುಚಿಯಾದಂತಹ ಪಲಾವ್ ರೆಡಿಯಾಗಿದೆ.